ಹರಿ ಓಂ. ಸ್ವಸ್ತಿ ಶ್ರೀ ಅಸ್ತು ಮೇ ಶಸ್ತಂ ನಿಸ್ತುಲಾ ನಿಸ್ತುಲಾತ್ ಪುನಃ ವಸ್ತುನಃ ಅವಸ್ತುನಃ ನಿತ್ಯಂ ಸಮಸ್ತ ವ್ಯಸ್ತಯೋಗತಃ. ಶ್ರೀ ಗುರುಭ್ಯೋ ನಮಃ. ಸರ್ವಗುರುಭ್ಯೋ ನಮಃ. ಅರಣ್ಯಕಾಚಾರ್ಯರ ಮಧ್ಯಾರಾಧನೆಯ ಪರ್ವ ಸಮಯದಲ್ಲಿ ಅವರ ಭಾಗವತ ಸಾರೋದ್ಧಾರದ ಒಂದು ಶ್ಲೋಕವನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡುವುದಕ್ಕೆ ನಾನಿಲ್ಲಿ ಉಪಸ್ಥಿತನಾಗಿದ್ದೇನೆ. ಶ್ರೀಮದ್ ಭಾಗವತಕ್ಕೆ ಅನೇಕ ತರದ ವ್ಯಾಖ್ಯಾನಗಳು ಬಂದಿವೆ. ಆದರೆ ನಮಗೆ ಭಾಗವತವನ್ನ ಹೇಗೆ ಅಳವಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿಸುವ ವ್ಯಾಖ್ಯಾನವನ್ನು ರಚನೆ ಮಾಡಿದ ಏಕೈಕ ಮಹಾನುಭಾವರು ಅಂದರೆ ನಮ್ಮ ವಿಷ್ಣು ತೀರ್ಥರು ಮಾತ್ರ. ಬೇರೆ ಬೇರೆ ವ್ಯಾಖ್ಯಾನಕಾರರು ಭಾಗವತಕ್ಕೆ ಅಷ್ಟರ್ಥ ಇದೆ ಇದೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಮಗೆಲ್ಲ ಭಾಗವತದ ಉಪಯೋಗ, ಉಪಾಸನೆ ಯಾವ ತರ ಅನ್ನೋದನ್ನ ನಮಗೆ ವಿಷ್ಣು ತೀರ್ಥರು ತಿಳಿಸ್ಕೊಡ್ತಾ ಇದ್ದಾರೆ. ಅವರು ಈ ಗ್ರಂಥವನ್ನ ರಚನೆ ಮಾಡುವಾಗ ಅದ್ಭುತವಾದ ತಪಸ್ಸನ್ನು ಅವರು ಮಾಡಿದ್ದಾರೆ. ಶ್ರೀಮನ್ ಮಧ್ವಾಚಾರ್ಯರು ಸೂತ್ರ ಭಾಷ್ಯವನ್ನ ರಚನೆ ಮಾಡಬೇಕಾದ್ರೆ 48 ದಿನಗಳ ಕಾಲ ಕಾಷ್ಟ ಮೌನ ವ್ರತವನ್ನ ಮಾಡಿದ್ದಾರೆ. ಅನಂತರದಲ್ಲಿ ಐತಿಹಾಸಿಕವಾದ ಶ್ರೀಮದ್ ಬ್ರಹ್ಮಸೂತ್ರ ಭಾಷ್ಯ ಅದು ರಚನೆಯಾಯಿತು. ಅದರಂತೆ ಶ್ರೀಮದ್ ವಿಷ್ಣು ತೀರ್ಥರು ಸಾರೋದ್ಧಾರವನ್ನು ರಚನೆ ಮಾಡುವಾಗ 21 ದಿನಗಳ ಕಾಲ ಅಖಂಡವಾಗಿ ಕೇವಲ ಬಿಲ್ವಪತ್ರೆ ಮತ್ತೆ ಮೊಸರನ್ನ ಸ್ವೀಕಾರ ಮಾಡಿ ಪರಮಾತ್ಮನನ್ನ, ಬದರಿ ನಾರಾಯಣ ದೇವರನ್ನ ಅವರು ಒಲಿಸಿಕೊಂಡು ಅನಂತರದಲ್ಲಿ ಅವರಿಂದ ಹೊರಹೊಮ್ಮಿದಂತಹ ಅದ್ಭುತವಾದ ಕೃತಿಯೇ ಅದು ಶ್ರೀಮದ್ ಭಾಗವತ ಸಾರೋದ್ಧಾರವಾಗಿದೆ. ಅದರಲ್ಲಿ ಅವರು ಹೇಳುವಂತಹ ಅಪೂರ್ವವಾದ ವಿಚಾರಗಳು, ನಮ್ಮನ್ನ ಹೇಗೆ ನಾವು ಭಾಗವತಕ್ಕೆ ತೊಡಗಿಸಿಕೊಳ್ಬೇಕು, ಅದರಿಂದ ನಾವು ಹೇಗೆ ಪ್ರಭಾವಿತರಾಗಬೇಕು, ಇದರ ಬಗ್ಗೆ ಅವರು ಅದ್ಭುತವಾದ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಧರ್ಮೋಪದೇಶ ಪ್ರಕರಣ ಅಂತ ಅದರಲ್ಲಿ ಒಂದು ಶ್ಲೋಕ ಇದೆ. ನಭಜತಿ ಕುಮನೀಷಿಣಾಂ ಸ ಇಜ್ಯಾಂ ಹರಿಹಿ ಅಧನ ಆತ್ಮಧನ ಪ್ರಿಯ ರಸಜ್ಞ ಶ್ರುತಧನ ಕುಲಕರ್ಮಣಾಂ ಮದೈಃ ಯೇ ವಿದಧತಿ ಪಾಪಂ ಅಕಿಂಚನೇಷು ಸತ್ಸು. ಈ ಒಂದು ಶ್ಲೋಕವನ್ನ ಭಾಗವತದಲ್ಲಿ ನಾವು ಕೇಳುತ್ತೇವೆ. ನಾರದರು ಪ್ರಾಚೇತಸರಿಗೆ ಹೇಳುವಂತಹ ಶ್ಲೋಕ ಇದು. ಅವರಿಗೆ ಹೇಳ್ತಾ ಇದ್ದಾರೆ, ನೋಡಿ, ಪೂಜೆ ಎರಡು ತರ ಇದೆ, ಸ್ಥೂಲವಾದ ಪೂಜೆ ಮತ್ತೆ ಸೂಕ್ಷ್ಮವಾದ ಪೂಜೆ.
ಪ್ರತಿಮೆಯಲ್ಲಿ ನಾವು ಮಾಡತಕ್ಕಂತಹ ಪೂಜೆ ಸ್ಥೂಲವಾದ ಪೂಜೆ, ಯಾರು ಬೇಕಾದರೂ ಮಾಡಬಹುದು. ಆದರೆ ಪರಮಾತ್ಮ ಅದರಿಂದ ಪ್ರೀತನಾಗಬೇಕಾದರೆ ನಮಗೆ ಬಾಹ್ಯವಾದ ಆ ಸಾಮಗ್ರಿಗಳು ಮುಖ್ಯವಲ್ಲ, ನಮ್ಮ ಒಳಗಡೆ ಭಕ್ತಿ ಎಂಬುದು ಮುಖ್ಯ ಅನ್ನೋದನ್ನು ಅವ್ರು ಹೇಳ್ತಾರೆ. ಪರಮಾತ್ಮ ರಸಜ್ಞ ಅಂತ ಅವ್ರು ಹೇಳ್ತಾರೆ. ರಸಜ್ಞ ಅಂದರೆ ದೇವರಿಗೆ ಅಸಾರವಾದದ್ದು ಯಾವುದು ಕೂಡ ಬೇಡ, ಅವನಿಗೆ ಬೇಕಾದದ್ದು ಸಾರಭೂತವಾದಂತಹದ್ದು ಮಾತ್ರ. ನಾವು ಎಷ್ಟೇ ಹಣ್ಣಿಟ್ರೆ, ಹಂಪಲಗಳನ್ನಿಟ್ಟು ನೈವೇದ್ಯ ಮಾಡಿದರೂ ಕೂಡ ಅದು ಯಾವುದು ಕೂಡ ಪರಮಾತ್ಮನಿಗೆ ಬೇಕಾಗಿಲ್ಲ. ಅದರ ಹಿಂದೆ ಇರುವ ಭಕ್ತಿ ಮಾತ್ರ ಪರಮಾತ್ಮನಿಗೆ ಬೇಕು. ಅದನ್ನೇ ರಸಜ್ಞ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಯಾರು ಭಕ್ತಿಯಿಂದ ಮಾಡ್ತಾರೆ, ಯಾರು ಭಕ್ತಿಯಿಂದ ಮಾಡಲ್ಲ, ಅದು ನಮಗೆಲ್ಲ ಗೊತ್ತಾಗೋದೆ. ಯಾಕೆ ಅಂದ್ರೆ ಮನೆಯಲ್ಲಿ 10 ನಿಮಿಷ ಪೂಜೆ ಮಾಡೋರು ಕೂಡ ಜನಗಳ ಮಧ್ಯೆಯಲ್ಲಿ ಗಂಟೆಗಟ್ಟಲೆ ಪೂಜೆ ಮಾಡ್ತಾರೆ. ಯಾಕೆಂದ್ರೆ ಎಲ್ಲರಿಗೆ ಪ್ರದರ್ಶನ ಆಗತ್ತೆ, ಅನಾಯಾಸವಾಗಿ ನಮಗೆ ಪ್ರಚಾರ ಸಿಗತ್ತೆ ಅಂತ. ಆದರೆ ಇದೆಲ್ಲ ಬೇರೆಯವರಿಗೆ ಗೊತ್ತಾಗದೇ ಇದ್ರೂ ಕೂಡ ಪರಮಾತ್ಮನಿಗೆ ಇದೆಲ್ಲ ಗೊತ್ತಾಗ್ತಾ ಇರತ್ತೆ. ಅದಕ್ಕೆ ಅವನನ್ನ ರಸಜ್ಞ ಅಂತ ಕರೆದಿದ್ದಾರೆ. ರಸ ಎಂಬುದಕ್ಕೆ ನಮ್ಮ ಅರಣ್ಯಕಾಚಾರ್ಯ ವ್ಯಾಖ್ಯಾನ ಮಾಡ್ತಾರೆ, ಅವನ ಅಂತರಂಗದಲ್ಲಿರುವ ಭಕ್ತಿ ರಸ, ಅದನ್ನು ಪರಮಾತ್ಮ ನೋಡ್ತಾನೆ. ನಾವು ಬೇರೆ ಎಲ್ಲ ಎಷ್ಟು ಕೊಟ್ಟಿದ್ದೇವೆ ಅದೆಲ್ಲ ಏನ್ ನೋಡೋದೇ. ಅದಕ್ಕೆ ದೇವರು ಹೇಳ್ತಾನೆ, ನನಗೆ ತುಂಬಾ ಎಲ್ಲ ಕೊಡಬೇಕಾಗಿಲ್ಲ, ಪತ್ರಂ ಪುಷ್ಪಂ ಫಲಂ ತೋಯಂ ಅಷ್ಟೇ. ಒಂದೇ ತುಳಸಿ ದಳ ಸಾಕು, ಒಂದೇ ಹಣ್ಣು ಸಾಕು. ಆದರೆ ಅದು ಭಕ್ತಿಯಿಂದ ಕೊಟ್ಟಾಗ ಮಾತ್ರ ಪರಮಾತ್ಮನಿಗೆ ಅದು ಸಮರ್ಪಿತವಾಗತ್ತೆ. ಆದರೆ ಆ ಭಕ್ತಿಯನ್ನು ಪಡೆಯುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಇದ್ದಾರೆ ಅರಣ್ಯಕಾಚಾರ್ಯ. ಯಾಕೆ ನಮಗೆ ಭಕ್ತಿ ಇಲ್ವಾ, ನಾವೆಲ್ಲ ನಿತ್ಯ ಪೂಜೆ ಮಾಡ್ತೀವಲ್ಲ ಅಂತ ಕೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಒಳಗಡೆ ಕುಮನೀಷ ವಿಪರೀತ ಜ್ಞಾನ ತುಂಬಿಕೊಂಡ್ಬಿಟ್ಟಿದೆ. ಅದು ನಮ್ಮ ಬಗ್ಗೆನೂ ವಿಪರೀತ ಜ್ಞಾನ, ಮತ್ತೆ ಪರಮಾತ್ಮನ ಬಗ್ಗೆನೂ ಕೂಡ ಅನ್ಯಥಾ ಜ್ಞಾನ. ದೇವರಿಗೆ ತುಂಬಾ ಕೊಟ್ಬಿಟ್ರೆ ಖುಷಿ ಆಗ್ಬಿಡ್ತಾನೆ, ಭಕ್ತಿ ಇಲ್ಲದೆ ಇದ್ರು ಅಂತ ನಾವು ತಿಳ್ಕೊಂಡಿದ್ದೇವೆ, ಅದೇ ಬಹಳ ರಾಂಗ್ ಆಗಿದೆ ಅಂತ ಇದ್ದಾರೆ ಅರಣ್ಯಕಾಚಾರ್ಯ. ಯಾಕೆ ಅಂದ್ರೆ ಇದಕ್ಕೆಲ್ಲ ಬೇರೆಯವರು ವ್ಯಾಖ್ಯಾನ ಮಾಡ್ತಾರೆ. ದುರ್ಯೋಧನ ತುಂಬಾ ಕೆಟ್ಟ ಬುದ್ಧಿಯವ, ಅವನಲ್ಲಿ ತುಂಬಾ ಸಂಪತ್ತಿತ್ತು, ಪರಮಾತ್ಮ ಅವರ ಆತಿಥ್ಯವನ್ನು ಸ್ವೀಕಾರ ಮಾಡಲಿಲ್ಲ ಅಂತ ಎಲ್ಲ ಭಾಗವತಕ್ಕೆ ಹಾಗೆ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಅರಣ್ಯಕಾಚಾರ್ಯ ಹೇಳ್ತಾ ಇದ್ದಾರೆ, ಇದು ದುರ್ಯೋಧನನಿಗೆ ಹೇಳಿದ್ದಲ್ಲ, ನಮ್ಮೆಲ್ಲರಿಗೇ ಹೇಳಿದ್ದು, ಅದನ್ನೇ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಇದ್ದಾರೆ. ಯಾಕೆ ಅಂದ್ರೆ ಕುಮನೀಷ ಅಂದ್ರೆ ವಿಪರೀತ ಜ್ಞಾನ. ನಮಗೆ ಪರಮಾತ್ಮ ಭಕ್ತಿಯಿಂದ ಒಲಿತಾನೆ ಅಂತ ಸರಿಯಾಗಿ ತಿಳ್ಕೊಳ್ಳದೆ ಆ ಭಕ್ತಿಯಲ್ಲಿ ಲೋಪದೋಷಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದು ಹೇಗೆ ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಶ್ರುತಧನ ಜಲ ಕುಲ ಕರ್ಮಣ ಮದೈಹಿಯೇ. ನಮ್ಮಲ್ಲಿ ಸ್ವಲ್ಪ ವಿದ್ಯೆ ಇದ್ರೆ ಅದರಿಂದ ಅಹಂಕಾರಕ್ಕೆ ಒಳಗಾಗ್ತೇವೆ. ಆಮೇಲೆ ಸಂಪತ್ತಿದ್ರೆ ಸಿರಿ ಸಂಪತ್ತು ನಮ್ಮನ್ನ ಅಹಂಕಾರಕ್ಕೆ ತಳ್ಳುವಂತೆ ಮಾಡುತ್ತೆ. ಆಮೇಲೆ ಒಳ್ಳೆ ಕುಲದಲ್ಲಿ ನಾವು ಹುಟ್ಟಿದರೆ ನಾವು ಅಂತ ಮನೆತನದವ್ರು, ಇಂಥ ಕುಲದವರು ಅಂತ ಅಹಂಕಾರ ನಮಗೆ ಬರುತ್ತೆ. ಕೊನೆಗೆ ನಾವು ಸದಾಚಾರಿಗಳಾಗಿದ್ರೆ ಇವ್ರು ಯಾರು ಸದಾಚಾರಿಗಳಲ್ಲ, ನಾವೊಬ್ರೇ ಅಂತ ಅಹಂಕಾರ ಬರುತ್ತೆ.
ನೋಡಿ, ಅರಣ್ಯಕಾಚಾರ್ಯ ಹೇಳ್ತಾ ಇದ್ದಾರೆ, ಇದು ದೇವತೆಗಳಿಗೆ ತಪ್ಪಿಲ್ಲ, ನಮಗೆಲ್ಲ ಇದು ಬಿಡತ್ತಾ ಅಂತ ಒಂದು ಮಾತನ್ನು ಹೇಳ್ತಾರೆ ಅವರು. ಯಾಕೆಂದ್ರೆ ಇಂದ್ರದ್ಯುಮ್ನ ರಾಜ ಅವನು ಅಚಲ ಪ್ರತಿಮೆಯಲ್ಲಿ ಪೂಜೆ ಮಾಡ್ತಾ ಇದ್ರು ಕೂಡ ಚಲ ಪ್ರತಿಮೆಯಾದ ಭಾಗವತ ಧರ್ಮ ಅನುಷ್ಠಾನ ಪರರಾದ ಅಗಸ್ತ್ಯ ಋಷಿಗಳು ಬಂದ್ರೆ ಅವರನ್ನು ತಿರಸ್ಕಾರ ಮಾಡ್ಬಿಟ್ರು. ಏ, ನಮ್ಮಲ್ಲಿ ಮಹಾಪೂಜೆ ನಡೀತಾ ಇದೆ, ಅಲ್ಲೇ ಒಂದ್ ಗಂಟೆ ಕೂತ್ಕೊಳ್ಳಿ, ಆಮೇಲೆ ನಿಮ್ಮನ್ನ ಅಂತ ಹೇಳಿದ. ಅವ್ರು ಹೇಳಿದ್ರು, ನಾನೇ ಛಲ ಪ್ರತಿಮೆ, ಪರಮಾತ್ಮನ ಅಧಿಷ್ಠಾನ, ನನ್ನನ್ನು ಬಿಟ್ಟು ಶಾಲಿಗ್ರಾಮ ಇಟ್ಕೊಂಡು ಪ್ರತಿಮೆ ಇಟ್ಕೊಂಡು ಪೂಜೆ ಮಾಡ್ತಾ ಇದೀಯಾ, ನೀನು ಮಂದಮತಿಯಾಗೋ, ನಿನಗೆ ಆನೆ ಜನ್ಮ ಬರಲಿ, ಶಾಪ ಕೊಟ್ಬಿಟ್ಟು. ನೋಡಿ, ಇದೇ ಅನ್ಯಥಾಜ್ಞಾನ. ಅರಣ್ಯಕಾಚಾರ್ಯ ಹೇಳ್ತಾ ಇದ್ದಾರೆ, ಛಲ ಪ್ರತಿಮೆಯಲ್ಲಿ ಪರಮಾತ್ಮ ಎಷ್ಟು ಪೂಜೆ ತಗೊಳ್ತಾನೆ ಅಷ್ಟು ಪೂಜೆಯನ್ನ ಅಚಲ ಪ್ರತಿಮೆಯಲ್ಲಿ ಅವನು ತಗೊಳ್ಳಲ್ಲ. ಇದನ್ನೇ ನಾವು ಅರ್ಥ ಮಾಡ್ಕೊಳ್ಳಲ್ಲ. ಅದೇ ತರ ದಕ್ಷ ಪ್ರಜಾಪತಿ ಮಹಾರುದ್ರ ದೇವರನ್ನು ಅವಮಾನ ಮಾಡಿ ಅವನ ಮಕ್ಕಳಿಗೇನೆ ನಾರದರು ಹೇಳ್ತಾ ಇದ್ದಾರೆ, ನಿಮ್ಮ ಅಪ್ಪನಿಗೆ ಇದೆಲ್ಲ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿತ್ತು. ಅದು ಯಾವುದು ಅಂದ್ರೆ ಶ್ರುತ, ಧನ, ಕುಲ, ಕರ್ಮ. ಅವನು ಒಳ್ಳೆ ಬ್ರಹ್ಮದೇವರ ಮಗ ಅಂತ ಅಹಂಕಾರ ಬಂದ್ಬಿಟ್ಟಿದೆ. ಆಮೇಲೆ ನನ್ನಲ್ಲಿರುವ ಸಂಪತ್ತಿಗೆ ಕೊರತೆ ಏನಿದೆ, ನನ್ನ ಕುಲ ಎಂತ, ನನ್ನ ಸದಾಚಾರ ಎಂತ, ಇದರಿಂದ ಆತ ರುದ್ರದೇವರಿಗೆ ಅಪಚಾರ ಮಾಡಿದ್ದರಿಂದ ಅವನಿಗೇನಾಯಿತೋ, ಪರಮಾತ್ಮನ ಅನುಗ್ರಹ ಆಗಲಿಲ್ಲ. ಪ್ರತ್ಯುತ ಪರಮಾತ್ಮನ ನಿಗ್ರಹಕ್ಕೆ ಅವನು ಒಳಗಾದ, ತನ್ನ ದೇಹವನ್ನೇ ಕಳ್ಕೊಂಡ, ಮತ್ತೆ ಮತ್ತೊಂದು ದೇಹ ಪಡೆದು ಪರಮಾತ್ಮನ ಉಪಾಸನೆ ಮಾಡಬೇಕಾಯ್ತು. ನಮ್ಮ ಅರಣ್ಯಕಾಚಾರ್ಯ ಹೇಳ್ತಾ ಇದ್ದಾರೆ, ನೋಡಿ, ನಮಗೂ ಕೂಡ ಇಂತಹ ಎಲ್ಲ ದುರಹಂಕಾರಗಳಿಂದ ನಾವು ದೇವರಿಗೆ ದೂರ ಆಗ್ತಾ ಇದ್ದೇವೆ ಅಂತ ಇದ್ದಾರೆ. ನೋಡಿ, ಅವರ ಮಾತನ್ನು ನಾವು ಚೆನ್ನಾಗಿ ನೆನಪಿಸ್ಕೊಳ್ಬೇಕು. ಇದಾನೀಂ ಕಲಿಯುಗೇತು ಸತ್ಕುಲ ಜನನ ರೂಪ ಪಿಶಾಚ ಗೃಹೀತಾಹ ಧನ ಮದಾಂಧಾಹ ಸದಾಚಾರಿತ್ವ ಅಭಿಮಾನ ಮದಿರಾ ಮತ್ತಾಹ ಮತ್ತೆ ವಿದ್ಯಾರೂಪ ಅತಿಭಾಷಣ ಆಪಾದಕ ರೋಗ ಪರಿಭಾವಿತ ಸ್ಮೃತಯ ವಿಸ್ಮೃತ ಗತಯ ಅಂತ ಬೈತಾ ಇದ್ದಾರೆ. ನಮ್ಮನ್ನೆಲ್ಲ ಅವರು ಚೆನ್ನಾಗಿ ಅಳೆದು ಬಿಟ್ಟಿದ್ದಾರೆ. ನಮಗೆ ಸಣ್ಣ ಸಣ್ಣದಕ್ಕೆ ಅಹಂಕಾರ ಬಂದ್ಬಿಡುತ್ತೆ. ಕೆಲವರಿಗೆ ವಿದ್ಯೆ ಇದ್ದದ್ದಕ್ಕೆ ಅಹಂಕಾರ ಬರುತ್ತೆ, ಮತ್ತೆ ಕೆಲವರು ವಿದ್ಯೆನೇ ಇಲ್ದೇನೆ ಅಹಂಕಾರ ಬರುತ್ತೆ. ಅದು ಭಾರಿ ಭಯಾನಕವಾಗಿರ್ತಕ್ಕಂಥ ಈ ಎಲ್ಲ ದುರ್ಗುಣಗಳು ನಮ್ಮ ಜೊತೆ ಜೊತೆಗೆ ಬಂದಿರತ್ತೆ. ಆದರೆ ಪ್ರಯತ್ನ ಮಾಡಿ ಅದನ್ನು ನಾವು ಕಳ್ಕೊಳ್ಬೇಕು ಗುರುಗಳ ಸೇವೆಯ ಪಾದ ಜಲದಿಂದ ಅನ್ನತಕ್ಕಂಥ ಮಾತನ್ನ ಅರಣ್ಯಕಾಚಾರ್ಯ ನಮಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಅವರ ಮಾತು ಎಷ್ಟು ನಮಗೆ ಇವತ್ತು ಅತ್ಯಂತ ಉಪಯುಕ್ತವಾಗ್ತಾ ಇದೆ ಅಂತ ಹೇಳಿದರೆ, ನಮಗೆ ವಿಸ್ಮೃತ ಗತಯ ಅಂತ ಹೇಳ್ತಾ ಇದ್ದಾರೆ. ನಾವು ಏನ್ ಮಾಡ್ಲಿಕ್ಕೆ ಬಂದಿದ್ದೇವೆ ಅದನ್ನೇ ಮರ್ತು ಬಿಡ್ತಾ ಇದ್ದೇವೆ, ಏನೇನೋ ಮಾಡ್ತಾ ಇದ್ದೇವೆ. ಅದರಿಂದ ನಮ್ಮ ಬದುಕಿನ ಗುರಿ ಅದು ನಮ್ಮ ಟ್ರ್ಯಾಕ್ ಬಿಟ್ಟು ಹೊರಟೋಗ್ತಾ ಇದೆ. ಹಾಗೆ ಮಾಡಬೇಡಿ ಅಂತ ನಮಗೆ ಕಿವಿ ಹಿಂಡಿ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಪರಮಾತ್ಮನಿಗೆ ಲೌಕಿಕವಾದ ಈ ಯಾವ ಆ ಎಲ್ಲ ಸಾಧನಗಳು ಅವನಿಗೆ ಬೇಕಾಗಿಲ್ಲ. ಅವನು ಅಪ್ರಾಕೃತನಾದ್ದರಿಂದ ಪರಮಾತ್ಮ ನಮ್ಮಿಂದ ಅಪ್ರಾಕೃತವಾದ ಒಂದನ್ನು ಮಾತ್ರ ಬಯಸ್ತಾ ಇದ್ದಾನೆ. ನಮ್ಮಲ್ಲಿರೋದೆಲ್ಲ ಪ್ರಾಕೃತ, ನಮ್ಮಲ್ಲಿ ಬಳಸೋದೆಲ್ಲ ಪ್ರಾಕೃತ, ಆದರೆ ನಮ್ಮಲ್ಲಿ ಒಂದು ಅಪ್ರಾಕೃತವಾದದ್ದಿದೆ. ಅದು ಯಾವುದು ಅಂತ ಹೇಳಿದರೆ ಪರಮಾತ್ಮನಲ್ಲಿ ಭಕ್ತಿ.
ಯಾಕಂದ್ರೆ ಅವನಿಗೆ ಸಂಬಂಧಪಟ್ಟ ಭಗವಂತನಲ್ಲಿ ಭಕ್ತಿ ಮಾಡ್ತೇವೆ ಅಂತ ಆದ್ರೆ ಭಗವಂತ ಅದನ್ನ ಮಾತ್ರ ಅಲ್ಲಿ ಸ್ವೀಕಾರ ಮಾಡ್ತಾನೆ. ಆದರೆ ನಾವು ಅಹಂಕಾರದಿಂದ ನಿಜವಾದ ಜ್ಞಾನಿಗಳು ಯಾರಿದ್ದಾರೆ, ಅಧನಾತ್ಮ ಧನಪ್ರಿಯ ರಸಜ್ಞ ಅಂತ ಹೇಳ್ತಾ ಇದ್ದಾರೆ. ಬಾಹ್ಯ ಯಾವ ಸಂಪತ್ತಿಲ್ಲದೆ ಇದ್ರೂ ಕೂಡ ಅಂತರಂಗದಲ್ಲಿ ಭಗವಂತನ ಭಕ್ತಿಯನ್ನ, ಭಾಗವತ ಧರ್ಮಗಳನ್ನ ಅನುಷ್ಠಾನ ಮಾಡ್ತಾ ಯಾರು ಸಜ್ಜನರಿದ್ದಾರಲ್ಲ ಅವರನ್ನ ನಾವು ತಿರಸ್ಕಾರ ಮಾಡ್ತೇವೆ, ಅವರನ್ನು ಅಲ್ಲಗಳಿತೇವೆ, ನಿಂದನೆ ಮಾಡ್ತೇವೆ. ಆವಾಗ ಪರಮಾತ್ಮ ನೀನು ಈ ತರ ಮಾಡಿದ್ರಿಂದ ಎಷ್ಟೇ ವೈಭವದ ಪೂಜೆಯನ್ನ ನನಗೆ ನೀನು ಮಾಡಿದರೂ ಕೂಡ ನಾನು ತಗೊಳ್ಳಲ್ಲ. ಯಾಕೆ ಅಂದ್ರೆ ನನ್ನ ಭಕ್ತರಾದ ಮಹಾತ್ಮರಿಗೆ ಅಪಚಾರ ಮಾಡಿದೀಯಾ. ನೋಡಿ, ಇದರಿಂದ ನಮ್ಗೆ ಗೊತ್ತಾಗ್ತಾ ಇದೆ, ಎಲ್ಲ ಭಾಗವತೋತ್ತಮರನ್ನು ಕೂಡ ನಾವು ಅತ್ಯಂತ ಶ್ರೇಷ್ಠರು, ಭಗವಂತನ ಭಕ್ತರು ಅಂತ ಅವರಲ್ಲಿಯೂ ಭಕ್ತಿ ಮಾಡ್ತಾ ಪರಮಾತ್ಮನಲ್ಲಿ ಅತ್ಯುತ್ಕೃಷ್ಟವಾದ ಭಕ್ತಿ ಮಾಡಿದಾಗ ಮಾತ್ರ ಪರಮಾತ್ಮ ನಮಗೆ ಒಲಿತಾನೆ. ಹೇಗೆ ಒಂದು ಮುದ್ದಾದ ಕರು ಅದ್ರ ಪಾಡಿಗೆ ಅದು ನಿಂತಿದ್ರೆ ಆ ಕರುವಿಗೆ ಜೋರಾಗಿ ಕೋಲಿನಿಂದ ಹೊಡೆದು ಅದರ ತಾಯಿಯಾದ ಗೋಮಾತೆ ಹತ್ರ ಹಸಿ ಹುಲ್ಲನ್ನ ಹಿಂಡಿಯನ್ನ ಇಟ್ಬಿಟ್ಟು ತಿನ್ನು ತಿನ್ನು ಅಂದ್ರೆ ಅದು ಕಣ್ಣೀರ್ ಹಾಕತ್ತೆ ಪಾಪ. ಯಾಕೆ ಅಂದ್ರೆ ನನ್ನ ಕರು ಹೊಡೆದ್ಬಿಟ್ಟಿದ್ದೀರಲ್ಲ ನೀವು, ನನ್ನ ಕರುವನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ದೀರಲ್ಲ ನೀವು, ನೀವು ಏನು ಕೊಟ್ರು ನನಗೆ ಬೇಡ, ಈ ಹಸಿ ಹುಲ್ಲನ್ನಾದ್ರೂ ಇಡೆ, ಇಷ್ಟು ಹಿಂಡಿಯನ್ನಾದ್ರೂ ಇಡೆ, ನನಗೇನು ಬೇಕಾಗಿಲ್ಲ ಅಂತ ಆ ಗೋಮಾತೆ ತನ್ನ ಕರುವಿಗೆ ಅಪಚಾರ ಮಾಡಿದವರ ಯಾವ ಪದಾರ್ಥವನ್ನು ಹೇಗೆ ಮುಟ್ಟಲ್ಲ, ಅದರಂತೆ ಪರಮಾತ್ಮ ತನ್ನ ಭಕ್ತರುಗಳನ್ನ ಗೌರವಿಸದೆ ಕೇವಲ ತನ್ನಲ್ಲಿ ಮಾತ್ರ ಭಕ್ತಿ ಮಾಡಕ್ಕೋದರೆ ಅವರಿಗೆ ಆ ರೀತಿಯಾದಂತಹ ತಿರಸ್ಕಾರ. ನಭಜತಿ ಕುಮನೀಷಿಣಾಂ ಸ ಇಜ್ಯಾಂ ಅಂತ ಇದ್ದಾರೆ. ಕುಮನೀಷಿಗಳು ಅಂದ್ರೆ ಈ ತರದ ವಿಪರೀತ ಜ್ಞಾನವುಳ್ಳವರು. ಅವರಿಗೆ ಪರಮಾತ್ಮ ನಿಮಗೆ ಈ ವಿಪರೀತ ಜ್ಞಾನದಿಂದ ಅಹಂಕಾರ ಬಂದಿದೆ, ಅಹಂಕಾರ ಬಂದದ್ದರಿಂದ ನೀವು ಮಾಡತಕ್ಕಂತ ಪೂಜೆ ಅದು ಸರಿಯಾದ ಇತಿಕರ್ತವ್ಯತಾದಿಂದ ಸಹಿತವಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಇತಿಕರ್ತವ್ಯತ ಅಂತ ಹೇಳಿದ್ರೆ ಏನೇ ನಾವು ಮಾಡಬೇಕಾಗಿದ್ರೂ ಕೂಡ ಅದರ ರೀತಿ ನೀತಿಗಳಿಗೆ ಒಳಪಟ್ಟು ನಾವು ಅದನ್ನು ಮಾಡ್ಬೇಕು. ಪರಮಾತ್ಮನ ಪೂಜೆ ಮಾಡಬೇಕು ಅಂದ್ರೆ ಗೋಪಿ ಚಂದನ ಹಚ್ಕೊಳ್ಳೋದೇನೆ ಪೂಜೆ ಮಾಡೋದು, ಸಂಧ್ಯಾವಂದನೆ ಮಾಡದೇನೆ ಪೂಜೆ ಮಾಡೋದು, ಇದೆಲ್ಲ ಪರಮಾತ್ಮ ಸ್ವೀಕಾರ ಮಾಡೋದು. ಹಾಗೆ ಪರಮಾತ್ಮನಿಗೆ ಬೇಕಾದದ್ದೇನು ಅಂತ ಹೇಳಿದ್ರೆ ನೀವು ಈ ದುರ್ಗುಣಗಳನ್ನ ದೂರ ಮಾಡಿ ಸದ್ಗುಣಗಳಿಂದ ಸದ್ಭಕ್ತಿಯಿಂದ ಪೂಜೆ ಮಾಡಿದರೆ ಮಾತ್ರ ನಾನು ಸ್ವೀಕಾರ ಮಾಡ್ತೇನೆ. ಆದ್ರಿಂದ ನಮ್ಮಲ್ಲಿ ಎಷ್ಟೆಷ್ಟು ದುರ್ಗುಣಗಳಿದೆ ಅಂತ ನಾವೇ ತಿಳ್ಕೊಂಡು ಅದನ್ನು ಕಳ್ಕೊಳ್ಳೋಕೆ ಎಷ್ಟು ಜನ್ಮ ಬೇಕಾಗತ್ತೆ ಅದನ್ನು ದೇವರಲ್ಲೇ ಕೇಳ್ಕೊಂಡು ನಿರ್ಮಲವಾದ ಭಕ್ತಿಯಿಂದ ಪರಮಾತ್ಮನ ಪೂಜೆ ಮಾಡಿದಾಗ ಮಾತ್ರ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಅದಕ್ಕೆ ಪ್ರಹ್ಲಾದರಾಜರು ಹೇಳ್ತಾರೆ, ನನ್ನ ಗುರುಗಳು ನಾರದರು, ಅವರಲ್ಲಿ ನಾನು ಭಕ್ತಿಯನ್ನು ಮಾಡ್ತಾ ಪರಮಾತ್ಮನಲ್ಲಿ ಅತ್ಯುತ್ಕೃಷ್ಟವಾದ ಭಕ್ತಿ ಮಾಡ್ತಾ ಇದ್ದೆ.
ಯಾಕೆ ಅಂದ್ರೆ ನಾರದರು ನನಗೆ ಜ್ಞಾನ ಕೊಟ್ಟದ್ದಕ್ಕೆ ನಾನು ದೇವರನ್ನು ಉಪಾಸನೆ ಮಾಡುವಂತೆ ಆಯ್ತು. ಒಂದ್ ವೇಳೆ ಅವರ ಜ್ಞಾನ ಕೊಡದೆ ಹೋಗ್ತಿದ್ರೆ ನನಗೇನು ಕೂಡ ಪರಮಾತ್ಮನ ಉಪಾಸನೆ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ ಅಂತ ಹೇಳ್ತಾ, ಅಂತ ನರಸಿಂಹದೇವರು ನಿನಗೋಸ್ಕರ ಒಲಿದು ಬಂದಿದಾರಲ್ಲಪ್ಪ ಅಂತ ಪ್ರಹ್ಲಾದರಾಜರನ್ನು ಕೇಳಿದ್ರೆ, ಅದಕ್ಕೆ ಪ್ರಹ್ಲಾದರಾಜರು ಹೇಳ್ತಾ ಇದ್ದಾರೆ, ಅದು ನನಗೋಸ್ಕರ ಒಲಿದು ಬಂದದ್ದಲ್ಲ, ನಮ್ಮ ಗುರುಗಳು ನಾರದರು ಉಪದೇಶ ಮಾಡಿದ ಮಂತ್ರಕ್ಕೆ ನರಸಿಂಹದೇವರು ಒಲಿದು ಬಂದಿದ್ದಾರೆ, ನನಗಲ್ಲ ಅಂತ ಇದ್ದಾರೆ. ಈ ತರದ ಒಂದು ನಿರಹಂಕಾರ ಮನೋಭಾವಕ್ಕೆ ಪರಮಾತ್ಮ ಒಲಿದು ಬರ್ತಾ ಇದ್ದಾನೆ. ಯಾಕಂದ್ರೆ ಭಗವಂತ ತನ್ನ ಭಕ್ತರ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಟಿದ್ದಾನೆ ಅಂದ್ರೆ, ಆ ಭಕ್ತರ ವಿರೋಧ ಮಾಡಿದ್ರೆ ತನ್ನ ವಿರೋಧ ಅಂತ ಸ್ವೀಕಾರ ಮಾಡ್ತಾನೆ. ಆದ್ರಿಂದ ತದ್ಭಕ್ತ ದ್ವೇಷ ಏವಚ, ಪರಮಾತ್ಮನ ಭಕ್ತರಲ್ಲಿ ನಾವು ಅನ್ಯಥಾ ಭಾವನೆ ಮಾಡಿದರೆ ಅದು ಭಗವಂತನಲ್ಲೇ ಮಾಡಿದಂತೆ ಆಗತ್ತೆ. ಆದ್ದರಿಂದ ಅಂತಹ ರೀತಿಯ ದುರ್ಗುಣಗಳನ್ನು ನಾವು ಬಿಟ್ಟು ಪರಮಾತ್ಮನಲ್ಲಿ ಸದ್ಗುಣಗಳಿಂದ ಅವನನ್ನು ಆರಾಧನೆ ಮಾಡಿದಾಗ ಆ ಸಮಯದಲ್ಲಿ ಪರಮಾತ್ಮ ನಮಗೆ ಪ್ರಸನ್ನನಾಗ್ತಾನೆ. ಆಮೇಲೆ ಜ್ಞಾನ ಭಕ್ತಿಗಳನ್ನೆಲ್ಲ ಕೊಡ್ತಾನೆ, ಕೊನೆಗೆ ಮೋಕ್ಷವನ್ನು ಕೊಡ್ತಾನೆ. ಆದರೆ ಅಹಂಕಾರದಿಂದ ನಾವು ಮಾಡಿದರೆ ಮೋಕ್ಷ ಇರ್ಲಿ, ಜ್ಞಾನ ಭಕ್ತಿಗಳನ್ನೇ ಕೊಡಲ್ಲ. ಆಮೇಲೆ ಅವನು ಪ್ರಸನ್ನನೇ ಆಗಲ್ಲ. ಅಯ್ಯೋ ನೀನ್ ಪೂಜೆ ಮಾಡಿದ್ ಯಾವನೇ ಬೇಕಾಗಿದೆ, ಬಿಟ್ಕೋ ಅಂತ ಹೇಳಿ ಬಿಟ್ಬಿಡ್ತಾನೆ. ಆ ದೃಷ್ಟಿಯಿಂದ ನಾವೆಲ್ಲ ಹೇಗೆ ಪರಮಾತ್ಮನ ಪೂಜೆಯಲ್ಲಿ ತುಂಬಾ ಅದರ ಬಗ್ಗೆ ಜತನದಿಂದ ಆ ಸದ್ಗುಣಗಳನ್ನ ಬೆಳೆಸ್ಕೊಂಡು ಪರಮಾತ್ಮನಲ್ಲಿ ನಾವು ಏಕಾಗ್ರತೆಯಿಂದ ಪೂಜೆ ಮಾಡಬೇಕು ಎಂಬುದನ್ನ ಅರಣ್ಯಕಾಚಾರ್ಯ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಮ್ಮ ಅನುಷ್ಠಾನದಲ್ಲಿ ಬರುವಂತಹ ಓರೆ ಕೋರೆಗಳು, ನಾವೇನ್ ತಪ್ಪು ಮಾಡ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ದೊಡ್ಡವರು ಹೇಳಿದ್ರೆ ಮಾತ್ರ ನಮ್ಗೆ ಗೊತ್ತಾಗತ್ತೆ. ನಾವು ಭಾರಿ ಸರ್ವಸಂಪನ್ನರು, ಏನ್ರಿ 20 ವರ್ಷ ಪೂಜೆ ಮಾಡಿದ್ರು ದೇವ್ರು ಯಾಕೆ ಬಂದಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಮಲ್ಲಿರುವ ಈ ತರದ ಲೋಪದೋಷಗಳನ್ನ ನಮಗೆ ತಿದ್ದಿ ತೀಡಿ ಸರಿಯಾದ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಮಾಡಿ ನಮಗೆ ಅನುಗ್ರಹ ಮಾಡ್ತಾ ಇರ್ತಕ್ಕಂತಹ ಮಹಾನುಭಾವರೇ ನಮ್ಮ ವಿಷ್ಣುತೀರ್ಥ ಗುರುಗಳಾಗಿದ್ದಾರೆ. ಅವರ ಸನ್ನಿಧಾನದಲ್ಲಿ ಅವರ ಶ್ಲೋಕದ ಒಂದು ವ್ಯಾಖ್ಯಾನವನ್ನು ನಾವು ಚೆನ್ನಾಗಿ ಮನನ ಮಾಡಿದರೂ ಕೂಡ ಅವರು ನಮಗೆ ಅನುಗ್ರಹ ಮಾಡ್ತಾರೆ. ಯಾಕಂದ್ರೆ ಭಾಗವತದ ಒಂದೊಂದು ಶ್ಲೋಕದಿಂದ ಭಕ್ತಿ, ವಿರಕ್ತಿ, ಸಂತೃಪ್ತಿ ಇವೆಲ್ಲ ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂತ ಭಾಗವತದ ಒಂದು ಶ್ಲೋಕದ ಒಂದು ಆ ಅನುವಾದವನ್ನ ಗುರುಗಳಾದ ವಿಷ್ಣುತೀರ್ಥರ ಪಾದ ಕಮಲಗಳಲ್ಲಿ ಸಮರ್ಪಣೆ ಮಾಡ್ತಾ ಈ ನಾಲ್ಕು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.